ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಯಾವ ದಿನ ಹುಟ್ಟಿದವರ ಸ್ವಭಾವ ಹೇಗಿರುತ್ತೆ, ಹುಟ್ಟಿದ ದಿನಾಂಕ ಯಾವುದು, ಅದರ ಆಧಾರದ ಸಂಖ್ಯೆಯ ಒಂದು ಅಧಿಪತಿ ಯಾರು, ಮತ್ತು ನಿಮ್ಮ ಯಾವ ಒಂದು ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗತ್ತೆ, ಮತ್ತು ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಎಲ್ಲವನ್ನು ವಿವರಿಸ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡ್ತಾಯಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದು ಆಲ್ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ತುಂಬ ಉಪಯುಕ್ತವಿರುವಂಥ ವಿಡಿಯೋ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ಏನೇ ವೈಯಕ್ತಿಕ ಪ್ರಶ್ನೆ ಇದ್ದರೂ ಕೇಳಬಹುದು. ರಾಶಿ ನಕ್ಷತ್ರದ ಜೊತೆಗೆ ಪ್ರಶ್ನೆಯನ್ನು ಬರೆದು ಕಳಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ಹಾಗೆಯೇ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು ಉತ್ತರ ಕೊಡುವಾಗ, ಅದರ ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಸಮಸ್ಯೆಯನ್ನು ಮಾತ್ರ ಡೀಟೇಲ್ ಆಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೂ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ತುಂಬ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಇನ್ನೊಂದು ಸಲ ಹೇಳ್ತಾ ಇದ್ದೇನೆ. ನೀವು ಹುಟ್ಟಿದ ದಿನಾಂಕ ಯಾವುದು, ಅದರ ಆಧಾರದಲ್ಲಿ ನಿಮ್ಮ ಸಂಖ್ಯೆ ಯಾವುದು ಅನ್ನೋದನ್ನು ತಿಳಿದುಕೊಳ್ಳಬಹುದು. ಆನಂತರ ಯಾವ ಗ್ರಹದ ಪ್ರಭಾವ ನಿಮ್ಮ ಮೇಲಿದೆ ಅಂತ ತಿಳಿಯುತ್ತೆ. ಒಂದೇ ಸಂಖ್ಯೆಯಲ್ಲಿ ಬರುವ ಜನ್ಮದಿನಕ್ಕೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಒಂಬತ್ತರ ತನಕ ಆಯಾ ಗ್ರಹದ ಪ್ರಭಾವ ತಿಳಿಯುವುದು ಕಷ್ಟ ಅಲ್ಲ. ಆದರೆ ಅಲ್ಲಿಂದ ಮುಂದೆ ಎರಡು ಅಂಕಿ ಬರುತ್ತದಲ್ಲ, ಅವೆರಡನ್ನು ಸೇರಿಸಿ ಅವೆರಡನ್ನು ಸೇರಿಸಿ ಏನು ಮಾಡಬೇಕು, ಅದನ್ನು ನೋಡಬೇಕು ಯಾವುದು ಏನು ಅಂತ. ಅಂತಿಮವಾಗಿ ಬರ್ತದೆ ಬರ್ತದೆ ಅದು ಜನ್ಮ ಸಂಖ್ಯೆ ಆಗಿರುತ್ತೆ. ಇನ್ನು ಹನ್ನೊಂದು, ಇಪ್ಪತ್ತೆರಡು ಇವೆರಡನ್ನು ಮಾಸ್ಟರ್ ನಂಬರ್ ಎನ್ನಲಾಗುತ್ತೆ. ಅವು ಬಹಳ ಮುಖ್ಯ. ಅದು ಹೇಗೆ ಮುಖ್ಯ ಅನ್ನೋದನ್ನು ನೋಡ್ತೇನೆ, ಹೇಳ್ತೇನೆ. ಯಾವುದೇ ತಿಂಗಳ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಈ ಒಂದು ಸಂಖ್ಯೆಯಲ್ಲಿ ಜನಿಸಿದವರ ಸಂಖ್ಯೆ ಒಂದು ಆಗಿರುತ್ತೆ. ಹಾಗೆ ನಿಮ್ಮ ಅಧಿಪತಿ ರವಿ ಆಗಿರ್ತಾರೆ. ಯಾವುದೇ ತಿಂಗಳನ್ನ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತರಂದು ಹುಟ್ಟಿದಲ್ಲಿ ಸಂಖ್ಯೆ ಎರಡು ಆಗಿರುತ್ತೆ, ಅಧಿಪತಿ ಚಂದ್ರ ಆಗಿರ್ತಾರೆ. ಯಾವುದೇ ತಿಂಗಳ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತ ಒಂದರಂದು ಹುಟ್ಟಿದಲ್ಲಿ ಸಂಖ್ಯೆ ಮೂರು ಆಗಿರುತ್ತೆ, ಅಧಿಪತಿ ಗುರು. ಯಾವುದೇ ತಿಂಗಳ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರಂದು ಹುಟ್ಟಿದಲ್ಲಿ ಸಂಖ್ಯೆ ನಾಲ್ಕು, ಅಧಿಪತಿ ರಾಹು. ಯಾವುದೇ ತಿಂಗಳ ಐದು, ಹದಿನಾಲ್ಕು, ಇಪ್ಪತ್ತ್ಮೂರರಂದು ಹುಟ್ಟಿದಲ್ಲಿ ಸಂಖ್ಯೆ ಐದು, ಅಧಿಪತಿ ಬುಧ. ಯಾವುದೇ ತಿಂಗಳ ಆರು, ಹದಿನೈದು, ಇಪ್ಪತ್ತ್ನಾಲ್ಕರಂದು ಹುಟ್ಟಿದಲ್ಲಿ ಸಂಖ್ಯೆ ಆರು, ಅಧಿಪತಿ ಶುಕ್ರ. ಯಾವುದೇ ತಿಂಗಳ ಏಳು, ಹದಿನಾರು, ಇಪ್ಪತ್ತೈದರಂದು ಹುಟ್ಟಿದಲ್ಲಿ ಸಂಖ್ಯೆ ಏಳು, ಅಧಿಪತಿ ಕೇತು. ಯಾವುದೇ ತಿಂಗಳ ಎಂಟು, ಹದಿನೇಳು, ಇಪ್ಪತ್ತಾರರಂದು ಹುಟ್ಟಿದಲ್ಲಿ ಸಂಖ್ಯೆ ಎಂಟು, ಅಧಿಪತಿ ಶನಿ. ಯಾವುದೇ ತಿಂಗಳ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳರಂದು ಹುಟ್ಟಿದಲ್ಲಿ ಸಂಖ್ಯೆ ಒಂಬತ್ತು, ಅಧಿಪತಿ ಕುಜ. ಹೀಗೆ ಆಯಾ ದಿನದಿಂದ ಹುಟ್ಟಿದವರ ಅಧಿಪತಿ ಆಯಾ ಗ್ರಹ ಆಗುತ್ತೆ. ಆದರೆ ಯಾರು ಜನ್ಮದಿನಾಂಕ ಎರಡು ಅಂಕೆಯಲ್ಲಿ ಬರುತ್ತದೋ ಅವರ ಮೇಲೆ ಮೂರು ಗ್ರಹದ ಪ್ರಭಾವ ಗಮನಿಸಬಹುದು. ಉದಾಹರಣೆಗೆ ಇಪ್ಪತ್ತೊಂದು ಅಂದುಕೊಳ್ಳಿ. ಸಂಖ್ಯೆ ಎರಡು ಚಂದ್ರನದು, ಸಂಖ್ಯೆ ಒಂದು ರವಿ, ಅವೆರಡನ್ನು ಕೂಡಿದರೆ ಬರುವ ಸಂಖ್ಯೆ ಮೂರು ಅಂದರೆ ಗುರು. ಈ ಮೂರು ಗ್ರಹದ ಪ್ರಭಾವ ಹೇಳಿದಂತೆ ಮಾಸ್ಟರ್ ನಂಬರ್ ಆಗಿರುವಂಥ ಹನ್ನೊಂದು. ಈ ಸಂಖ್ಯೆಯಲ್ಲಿ ಒಂದು ಎರಡು ಸಲ ಇದೆ, ಅಂದರೆ ರವಿಯ ಪ್ರಭಾವ ಎರಡರಷ್ಟು ಇರುತ್ತೆ. ಹಾಗೆಯೇ ಇನ್ನು ಏನು ರವಿಯ ಪ್ರಭಾವ ಎರಡು ಇರುತ್ತೆ, ಚಂದ್ರನ ಪ್ರಭಾವವೂ ಇರುತ್ತೆ. ಇನ್ನು ಇಪ್ಪತ್ತೆರಡು ಸಂಖ್ಯೆ ಹೇಳಬೇಕೆಂದರೆ ಎರಡು ಅಂದರೆ ಚಂದ್ರನ ಪ್ರಭಾವ ದುಪ್ಪಟ್ಟು, ನಾಲ್ಕು ಅಂದರೆ ರಾಹುವಿನ ಪ್ರಭಾವ ಇರುತ್ತೆ. ಸಂಖ್ಯೆ ಒಂದರಂದು ಹುಟ್ಟಿದವರದು ಅಂದರೆ ರವಿ ಅಧಿಪತಿ ಹೇಗಿರುತ್ತೆ ಅವರ ಒಂದು ಏನು ಅವರ ಒಂದು ವ್ಯಕ್ತಿತ್ವ. ಆಕರ್ಷಕ ವ್ಯಕ್ತಿತ್ವದವರಾದ ಇವರಲ್ಲಿ ನಾಯಕತ್ವ ಗುಣ ಇರುತ್ತದೆ. ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿ ಕಂಡುಬರುವಂಥದ್ದು. ರಾಜಕಾರಣದಲ್ಲಿ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸುತ್ತಾರೆ. ಇತರರಿಗೆ ಸ್ವಲ್ಪ ಅಹಂಕಾರಿಗಳಂತೆ ಅನಿಸುವ ಅನಿಸ್ಬೋದು ಇವರು. ಯಾವುದಕ್ಕೂ ಇತರರ ಮೇಲೆ ಅವಲಂಬಿತರಾಗುವುದಿಲ್ಲ ಅಂತ ನಿರ್ಧರಿಸ್ತಾರೆ. ಸ್ವತಂತ್ರ ಮನೋಭಾವದ ಇವರು ತಂಡದ ಸದಸ್ಯರ ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ಎಂಥದೇ ಸನ್ನಿವೇಶದಲ್ಲೂ ಕ್ರಿಯೇಟಿವ್ ಆಲೋಚನೆ ಮಾಡುವಂಥ ಸಾಮರ್ಥ್ಯ ಇವರಲ್ಲಿ ಇರುತ್ತೆ. ಸಂಖ್ಯೆ ಎರಡು ಚಂದ್ರ. ತಾಯಿಯ ಕರುಣ ಇವರು ಇತರರ ಮೇಲೆ ಅನುಕಂಪ ತೋರಿಸುವ ವ್ಯಕ್ತಿತ್ವ ಹೊಂದಿರ್ತಾರೆ. ಇತರರು ಇವರ ಮೇಲೆ ಪ್ರಭಾವ ಬೀರಿ ಮುಂದಕ್ಕೆ ತಳ್ಳಬೇಕಾಗುತ್ತೆ. ಇತರರ ಕಷ್ಟವನ್ನು ತಮ್ಮದೇ ಅಂತ ಭಾವಿಸಿ ಸಂತೈಸುವುದರಲ್ಲಿ ಇವರು ಎತ್ತಿದ ಕೈ. ವೈದ್ಯಕೀಯ ಹಾಗೂ ಕ್ಷೇಮ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕಂಡುಬರುವವರು ಇವರೇ. ಹೊಂದಾಣಿಕೆ ಸ್ವಭಾವ ಇರುತ್ತೆ. ಕೃಷಿ, ಡೈರಿ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಬಲ್ಲಂಥ ಜನ ಇವರು. ಸಂಖ್ಯೆ ಮೂರು ಗುರು. ಪಾಸಿಟಿವ್ ಆಲೋಚನೆಯ ತನ್ನ ಜೊತೆಗೆ ಇತರನ್ನು ಮುನ್ನಡೆಸಿಕೊಂಡು ಹೋಗುವಂಥ ವ್ಯಕ್ತಿತ್ವದವರು ಇವರು. ಶೈಕ್ಷಣಿಕ ಸಂಸ್ಥೆ, ಧಾರ್ಮಿಕ ಸಂಸ್ಥೆ ಇಂಥ ಕಡೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ಳುವವರು ಇವರು. ಸ್ನೇಹಿತರ ಮಧ್ಯದಲ್ಲಿ ಇವರ ಮಾತು, ಸಲಹೆ, ಸೂಚನೆಗಳ ಹೆಚ್ಚಿನ ತೂಕ ಇರುತ್ತೆ. ದೇಶ ವಿದೇಶಗಳಲ್ಲಿ ಸುತ್ತಾಡುವುದನ್ನು ಇಷ್ಟಪಡುವಂಥವರು. ಪಾಠ ಪ್ರವಚನಗಳು ಕೂಡ ಬಹಳ ದೊಡ್ಡ ಹೆಸರು ಬರುತ್ತೆ. ಸಂಖ್ಯೆ ನಾಲ್ಕು ರಾಹು. ಇವರ ಏಕಾಗ್ರತೆ ಸಿಕ್ಕಾಪಟ್ಟೆ ಗಟ್ಟಿ. ಪಿ ಎಚ್ ಡಿ ಅಂತ ಅಧ್ಯಯನ, ಸಂಶೋಧನೆ, ಜ್ಯೋತಿಷ, ವೇದ, ನಿಗೂಢ ವಿದ್ಯೆಗಳೆಲ್ಲ ಆಸಕ್ತಿ. ಯಾವುದೇ ವಿಷಯವನ್ನಾದರೂ ಅದನ್ನು ಗಂಭೀರವಾಗಿ ಅಧ್ಯಯನ ಮಾಡುವಂಥ ಸ್ವಭಾವ. ಆದರೆ ಇವರ ಬಾಲ್ಯದಲ್ಲಿ ಹಲವು ಸಮಸ್ಯೆ ಇರುತ್ತೆ. ಒಂದು ಹಂತದ ನಂತರ ಸೇವಾ ಮನೋಭಾವದ ಮೂಲಕ ಹತ್ತಾರು ಜನಕ್ಕೆ ಸಹಾಯ ಮಾಡುವಂಥವರು. ಸಂಖ್ಯೆ ಐದು ಬುಧ. ಇವರು ವಾಗ್ಮಿಗಳು. ತಮ್ಮ ಮಾತಿನ ಮೂಲಕ ಏನನ್ನಾದರೂ ಸಾಧಿಸಬಲ್ಲವರು. ದಲ್ಲಾಳಿಗಳು, ಕಮಿಷನ್ ಏಜೆಂಟ್ಗಳು, ಮಾಧ್ಯಮಗಳಲ್ಲಿ ಬುದ್ಧಿಯನ್ನು ಬಳಸಿ ಮಾಡುವಂಥ ಕೆಲಸ ವ್ಯಾಪಾರಗಳಲ್ಲಿ ಕಾಣಿಸ್ಕೊಳ್ತಾರೆ. ಟ್ರಾನ್ಸ್ಪೋರ್ಟ್ ವ್ಯವಹಾರಗಳಲ್ಲಿ ಯಶಸ್ಸನ್ನು ಪಡೆಯುವಂಥವರು. ಕೈ ಹಿಡಿದ ಕೆಲಸವನ್ನು ಮಾಡುವುದರಲ್ಲಿ ಏಕಾಗ್ರತೆ ಕೊರತೆ ಅಥವಾ ಚಂಚಲ ಚಿತ್ತತೆ ಕಾಡುತ್ತೆ. ಅದನ್ನು ಮೀರಿದಲ್ಲಿ ದೊಡ್ಡದನ್ನು ಸಾಧಿಸಬಲ್ಲವರು. ಸಂಖ್ಯೆ ಆರು ಶುಕ್ರ. ಫ್ಯಾಷನ್ ಬಗೆಗಿನ ಕಾಳಜಿ, ಸೌಂದರ್ಯ ಪ್ರಜ್ಞೆ ಇವರಿಗೆ ಹೆಚ್ಚು. ಈ ದಿನಾಂಕದಂದು ಹುಟ್ಟಿದ ಪುರುಷರು ಹೆಣ್ಣು ಮಕ್ಕಳನ್ನು ತಮ್ಮ ಆಕರ್ಷಕ ವ್ಯಕ್ತಿತ್ವದಿಂದ ಸೆಳೆಯುವಂಥದ್ದು. ಹಣಕಾಸು ಸಂಸ್ಥೆ, ಬ್ಯೂಟಿ ಪಾರ್ಲರ್, ಷೇರು ಮಾರುಕಟ್ಟೆ, ಚಿತ್ರರಂಗ, ಫ್ಯಾಷನ್ ಡಿಸೈನ್ ಅಂತ ಕಡೆಗಳಲ್ಲಿ ಕಂಡುಬರ್ತಾರೆ. ಇವರ ಅಹಂಕಾರಕ್ಕೆ ಪೆಟ್ಟು ನೀಡಿದರೆ ಅಂಥವರ ವಿರುದ್ಧವಾದರೂ ಬಡಿದಾಟಕ್ಕೆ ನಿಲ್ಲುವಂಥ ಸ್ವಭಾವ ಇವರದು. ಸಂಖ್ಯೆ ಏಳು ಕೇತು. ಆಧ್ಯಾತ್ಮ ಹಾಗೂ ಸೇವೆ ಕಡೆಗೆ ಒಲವು ಹೆಚ್ಚಿರುವಂಥ ಜನರು ಇವರು. ಆಧ್ಯಾತ್ಮದಲ್ಲಿ ಮತ್ತು ಸೇವಾ ಕಡೆಗೆ ಏನಾದರೂ ಇವರು ತೊಡಗಿಸ್ಕೊಂಡ್ರೆ ಅದರಿಂದ ತುಂಬ ಒಂದು ಆ ಒಂದು ಕಡೆಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುವಂಥವರು. ತುಂಬಾ ವರ್ಕೋಹಾಲಿಕ್ ಅಂತಲೇ ಹೇಳಬಹುದು. ಹಾಗೆಯೇ ಈ ದಿನಾಂಕದಲ್ಲಿ ಬರುವವರ ಪೈಕಿ ಹಲವರಿಗೆ ಸಾಂಸಾರಿಕವಾಗಿ ನಾನಾ ಭಿನ್ನಾಭಿಪ್ರಾಯಗಳು ಇರುವಂಥದ್ದು. ಸಕಾರಾತ್ಮಕ ಆಲೋಚನೆ ಮಾಡುವುದನ್ನು ಇವರು ಹೆಚ್ಚು ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ಮದ್ಯ ಮಾದಕ ಸೇವೆಗಳಿಂದ ಕಡ್ಡಾಯವಾಗಿ ಇವರು ದೂರ ಇರಲೇಬೇಕು. ಯಾಕಂದರೆ ಆಧ್ಯಾತ್ಮಿಕದಲ್ಲಿ ಮತ್ತು ಸೇವೆ ಕಡೆಗೆ ತುಂಬಾ ಇವರು ಆ ಒಂದು ಕೆಲಸದಲ್ಲಿ ಒಳ್ಳೆ ಮಾಡಲಿಕ್ಕೆ ಏನಾದರೂ ಹೋದರೆ ಅದರಲ್ಲಿ ತುಂಬಾ ಒಂದು ಹೆಸರು ಕೀರ್ತಿ ಬರುವಂಥದ್ದು.
ಹಾಗೆಯೇ ಸಂಖ್ಯೆ ಎಂಟು ಶನಿ. ಸ್ವಭಾವದ ಇವರಲ್ಲೊಂದು ಆಲಸ್ಯ ಇರುತ್ತೆ. ಅದರಲ್ಲೂ ಯಾವುದೇ ವಿಚಾರದಲ್ಲಿ ನಿರ್ಧಾರ ಕೈಗೊಳ್ಳುವಾಗ ತುಂಬ ನಿಧಾನ. ಸಿಮೆಂಟ್, ಕಬ್ಬಿನ ಮರಳೆ ಮಾರಾಟ, ಕಾಂಟ್ರಾಕ್ಟ್, ಒಳಚರಂಡಿ ಕೆಲಸಗಳನ್ನು ಮಾಡುವಂಥ ವ್ಯವಹಾರಗಳನ್ನು ಮಾಡುವುದರಲ್ಲಿ ಏಳಿಗೆ ಕಾಣ್ತಾರೆ. ಇವರು ಮಾತಿನಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ತಮ್ಮ ಸುತ್ತ ಇರುವ ಸ್ನೇಹಿತರು, ಸಂಬಂಧಿಕರ ಬಗ್ಗೆ ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ಸಂಖ್ಯೆ ಒಂಬತ್ತು ಕುಜ. ಈ ದಿನಾಂಕದಲ್ಲಿ ಬರುವವರನ್ನು ಸೈನಿಕರಿಗೆ ಹೋಲಿಸಲಾಗುತ್ತೆ. ಸುಲಭಕ್ಕೆ ಪಟ್ಟು ಇಡು ಬಿಡುವವರಲ್ಲ. ಇನ್ನು ತಮಗೆ ಏನಾದರೂ ಸಿಗದೇ ಹೋದರೆ ಬೇಗ ಸಿಟ್ಟು ಮಾಡಿಕೊಳ್ತಾರೆ. ಎಚ್ ಆರ್ ಏಜೆನ್ಸಿ, ಪೊಲೀಸ್ ಇಲಾಖೆ, ಸೈನ್ಯ, ವಿದ್ಯುತ್ ಶಕ್ತಿ ಮಂಡಳಿ ಉದ್ಯೋಗಿಗಳು, ಡಿಟೆಕ್ಟಿವ್ ಏಜೆನ್ಸಿ ಏಜೆಂಟ್ಗಳು, ಬಾಡಿಗಾರ್ಡ್ಗಳು ಇಂಥವರೇ ಆಗಿರ್ತಾರೆ. ಎಲೆಕ್ಟ್ರಿಕ್ ವಸ್ತುಗಳ ಮಾರಾಟದಲ್ಲಿ ಭಾರೀ ಲಾಭವನ್ನು ಪಡೆಯುವ ಅವಕಾಶ ಇರುತ್ತೆ. ಇವರು ನಿರ್ಧಾರ ಕೈಗೊಳ್ಳುವಾಗ ವಿವೇಚನೆ ಬಳಸಿದರೆ ಒಳ್ಳೆಯದು. ಮೊದಲೇ ಹೇಳಿದ ಹಾಗೆ ಮಾಸ್ಟರ್ ನಂಬರ್ಗಳಾದ ಹನ್ನೊಂದು, ಇಪ್ಪತ್ತೆರಡರ ಇವೆರಡರ ಬಗ್ಗೆ ತಿಳಿಯುವಾಗ ಒಂದರ ಸಂಖ್ಯೆಯ ಪ್ರಭಾವ ತುಂಬಾ ಜಾಸ್ತಿ ಆಗಿರುತ್ತೆ. ಅಂದರೆ ಇದು ತುಂಬಾ ಒಂದು ಇಪ್ಪತ್ತೆರಡು ಮತ್ತು ಹನ್ನೊಂದು ಸಂಖ್ಯೆ ಇರುತ್ತಲ್ವ, ಅದು ತುಂಬಾ ಮಾಸ್ಟರ್ ಮೈಂಡ್ ಸಂಖ್ಯೆ ಅಂತಲೇ ಹೇಳ್ಬೋದು. ಇದಿಷ್ಟು ಈ ಒಂದು ನಂಬರ್ಗಳ ಬಗ್ಗೆ, ಅಂದರೆ ನಿಮ್ಮ ಹುಟ್ಟಿದ ದಿನಾಂಕದ ಬಗ್ಗೆ ಮತ್ತು ಅದರ ಅಧಿಪತಿ ಮತ್ತು ನಿಮ್ಮ ಒಂದು ಯಾವ ಕಾರ್ಯಕ್ಷೇತ್ರದಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಂಡ್ರೆ ಒಳ್ಳೆಯದು ಮತ್ತು ಸ್ವಭಾವ ಹೇಗಿರುತ್ತೆ ಅನ್ನೋದರ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದನ್ನು ಶಶಿಕಲಾ ಅವರು ಈ ಒಂದು ಪ್ರಶ್ನೆಯನ್ನು ಕೇಳಿದರು ನಿನ್ನೆ, ಅದಕ್ಕೆ ಇವತ್ತು ವಿಡಿಯೋ ಮಾಡಿದ್ದೇನೆ. ಎಲ್ರಿಗೂ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಎಲ್ರಿಗೂ ಧನ್ಯವಾದಗಳು.